ನೀವು ಬೆಡ್ ಕಾಫಿ ಅಥವಾ ಟೀ ಏನಾದರೂ ಸೇವಿಸುತ್ತೀರಾ? ಹಾಗಾದರೆ ಈ ವಿಡಿಯೋ ತಪ್ಪದೇ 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 ನೋಡಿ. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸ್ವಾಗತ ಅಂತ ಹೇಳ್ತಾ ಬಿಡಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲಿ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ಅರೆನಿದ್ದೆಯಲ್ಲಿದ್ದು ನಿಮಗೆ ಚಹಾ ಕಾಫಿ ಕುಡಿಯುವ ಅಭ್ಯಾಸವಿದೆಯೇ? ಸರಿ ಕಣ್ಣು ತೆರೆಯುವ ಮುನ್ನವೇ ಅಮ್ಮ ಟೀ ಕಾಫಿ ಎಂದು ಕೂಗುವವರು ನೀವು ಒಬ್ಬರೇ? ಹಾಗಿದ್ದರೆ ಇಂದೇ ನಿಮ್ಮ ಈ ಹವ್ಯಾಸವನ್ನು ನಿಲ್ಲಿಸಿ. ಬೆಳಿಗ್ಗೆ ಎದ್ದ ತಕ್ಷಣ ಹಲ್ಲುಜ್ಜದೆ ಟೀ ಕಾಫಿ ಸೇವನೆ ಮಾಡುವುದರಿಂದ ಬಾಯಲ್ಲಿರುವ ಬ್ಯಾಕ್ಟೀರಿಯಾಗಳು ನಿಮ್ಮ ಹೊಟ್ಟೆಯನ್ನು ಸೇರುತ್ತದೆ. ಇದರಿಂದ ಅಜೀರ್ಣದಂತಹ ಸಮಸ್ಯೆ ಕಾಡಬಹುದು. ಇದು ಇನ್ನೂ ದೇಹ ಸರಿಯಾಗಿ ಕಬ್ಬಿಣಾಂಶವನ್ನು ಹೀರಿಕೊಳ್ಳುವುದಿಲ್ಲ. ಇದರಿಂದ ನಿಮ್ಮ ರಕ್ತಹೀನತೆಯಂಥ ಸಮಸ್ಯೆಗಳು ಕಾಡಬಹುದು. ಮೊಡವೆಗಳು ಹೆಚ್ಚಿ ಮುಖದ ತ್ವಚೆ ಅಂದಗೆಡಬಹುದು. ಬೆಡ್ ಟೀ ಸೇವನೆ ಮಾಡಿದರೆ ಹಲ್ಲಿನ ಎನಮಲ್ಗಳು ಹಾಳಾಗುತ್ತದೆ. ಜೀರ್ಣಕ್ರಿಯೆಯ ತೊಂದರೆಗಳು ಕಾಣಿಸುಂಟಾಗುತ್ತದೆ. ಅಸಿಡಿಟಿ ಹೆಚ್ಚಿ ಅಲ್ಸರ್ ನಂತಹ ಸಮಸ್ಯೆಗಳು ಕಾಣ ಕಾಣವಾದೀತು. ಹೀಗಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿ, ಮರ್ಯಾದೆಯಾಗಿ ಬ್ರಷ್ ಮಾಡಿ ಗೈಸ್, ಪ್ಲೀಸ್. ನಾನು ನಿಮಗೆ ಬೈಯೋದಲ್ಲ, ನಿಮಗೆ ಎಚ್ಚರಿಕೆ ಅಂತಲ್ಲ, ಏನೋ ಒಂದು ಗೈಸ್, ನಿಮ್ಮ ಆರೋಗ್ಯ ಒಳ್ಳೆಯದಿರಬೇಕು, ಅದಕ್ಕೋಸ್ಕರ ಒಂದು ಹೋಗಿ ಕೂಗಿ ಟೀ ಕಾಫಿ ಕುಡಿಯೋದಲ್ಲ, ಬ್ರಷ್ ಮಾಡಿ. Thank.